ಅಣ್ಣ, ನಿಮ್ದು ಯಾವ ಊರಪ್ಪ?
ಹೇಳಕ್ಕೆ
ಕಳ್ಳೆಕುಡ್ಲೂರ. ಇದು ಫಕೀರ್ ಸಾಬ್ ದಾದನ ದರ್ಗಕ್ಕೆ ಬರಕ್ಕೆ ಎಷ್ಟು ವರ್ಷ ಆಯಿತು?
ನಾವು ಮೊದಲಿಂದ ಬರ್ತೇವೆ, ಸಣ್ಣವರಿದ್ದಾಗ ಇಲ್ಲೇ ಬರ್ತೀವಿ, ಇದೇ ಊರಾಗ.
ಹಾಂ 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 ಹಾಂ.
ನಮ್ಮ ಮನೆ ಇದೆ. ಮೊದಲಿಂದ ಬರ್ತದೆ. ಆದರೆ ಈಗ ಒಂದು ಎರಡು ವರ್ಷದಿಂದ ಊಟದ್ದು ಇದು ಮಾಡಕ್ಕೆ.
ಓ, ಎರಡು ವರ್ಷದಿಂದ ಪ್ರಸಾದ ವ್ಯವಸ್ಥೆ.
ಪ್ರಸಾದ ಹೋದ ವರ್ಷ, ಈ ವರ್ಷ ಎರಡು ವರ್ಷ ಆಯ್ತು. ಇನ್ನೊಂದು ವರ್ಷ ಮಾಡ್ಬೇಕಂತ ಮಾಡೀವಿ ದೀಪ.
ಪ್ರತಿ ದೀಪಾವಳಿ ಅಮಾವಾಸ್ಯೆ ಅಮಾವಾಸ್ಯೆಗೆ ಎರಡು ವರ್ಷ ಆಯಿತು ಪ್ರಸಾದ ಮಾಡ್ಸಕ್ಕೆ.
ಹ್ಞೂ, ಎರಡು ವರ್ಷ ಆಯ್ತು ಮಾಡ್ತೇವೆ.
ಹಾಂ ಹಾಂ. ತಾತನಿಂದ ಪ ಫಕೀರ್ ಸಾಬ್ ದಾದನಿಂದ ನಿಮ್ಗೆ ಏನಾದರೂ ಒಳ್ಳೇದಾಗ್ಯದ?
ಒಳ್ಳೇದಾಯ್ತು, ಅದಕ್ಕೆ ಮಾಡ್ತೀವಿ.
ಹಾಂ ಹಾಂ ಹಾಂ. ತಾತನಿಂದ ನಿಮ್ಗೆ ಏನಾರು ಪವಾಡ ಆಗಿದಾವ?
ಆಗ್ಯಾವ ಆಗ್ಯಾವ, ನಾವು ಹೇಳಂಗಿಲ್ಲ.
ಹಾಂ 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 ಹಾಂ. ಅಂದ್ರೆ ಗುಪ್ತವಾಗಿ ತಾತನ ಫಕೀರ್ ಸಾಬ್ ದಾದನಿಂದ ತಮ್ಮ ಕೆಲಸ ಕಾರ್ಯಗಳು ಬಹಳಷ್ಟು ಆಗಿದಾವ.
ಹಾಂ,
ಅಂದ್ರೆ ಗುಪ್ತವಾಗಿ ನೀವು ಅವು ಹೇಳವಲ್ಲ, ಕೆಲವೊಂದು ಹೇಳೋದಿರ್ತದ, ಕೆಲವೊಂದು ಹೇಳೋದಿರಂಗಿಲ್ಲ, ಹಂಗಾಗಿ ಹೇಳೋದಿಲ್ಲ ಅಂತ ಅನ್ನತ್ತೀರಿ.
ಹೇಳ್ತೇವೆ ಹೇಳ್ತೇವೆ, ಆಯ್ತು, ಎಲ್ಲ ಹೇಳ್ತೇವೆ ಹೇಳೋದಂದ್ರೆ
ಇದು ಐದುನೂರದ ಇಪ್ಪತ್ತೈದು ದೀಪಗಳನ್ನು ಹಚ್ಬೇಕಂತ ಬೇಡ್ಕೊಂಡು ಇವ ಇವತ್ತಿನ ದಿನ ಹಚ್ಚಿದ್ರಿ.
ಹಚ್ಚಬೇಕು ಅಂತ ಮಾಡಿದ್ವಿ. ಹ್ಞೂ, ಎಲ್ಲ ಅನ್ಕೊಂಡ್ವಿ ಅಷ್ಟೇ ಮಾಡ್ಬೇಕು. ಈಗ ಐನೂರ ಇಪ್ಪತ್ತೈದು, ನೂರ ಒಂದು, ಹೌದು, ಇಪ್ಪತ್ತೈದು.
ಹಾಂ, ಹೋದ ವರ್ಷ ನೂರ ಒಂದು ಹಚ್ಚಿದ್ರಿ, ಈ ವರ್ಷ ಐದುನೂರದ ಇಪ್ಪತ್ತೈದು ಹಚ್ಚಿದ್ರಿ.
ಹ್ಞೂ, ಮುಂದೆ ಕೂಡ ಐದು ಇಪ್ಪತ್ತೈದು.
ಹಾಂ ಹಾಂ
ಮೂರು ವರ್ಷ ಮಾಡ್ಬೇಕು. ಮೂರು ವರ್ಷ, ಇನ್ನೊಂದು ವರ್ಷ ಮಾಡ್ಬೇಕು.
ಹಾಂ. ನಿಮಗೆ ಫಕೀರ್ ಸಾಬ್ ದಾದನವರು ಇದೇ ರೀತಿಯಾಗಿ ಇನ್ನೂ
ಹಾಂ, ಫಕೀರ್ ಸಾಬ್ ಮಾಪ್ಸನವರ ನಮಗೆ ಯಾವಾಗಲಿಂದ ಒಳ್ಳೇದಾಗಿದೆ.
ಹಾಂ ಹಾಂ ಹಾಂ. ಇಲ್ಲಿ ನೀವು ನಿಮ್ಮ ತಂದೆ ತಾಯಿ ಮೊದಲು ಇಲ್ಲಿ ನಡ್ಕೊಂತಿದ್ರ?
ಹ್ಞೂ, ನಮ್ಮ ತಾಯಿದು ಇದೇ ಊರು.
ಹಾಂ ಹಾಂ ಹಾಂ. ಇದು ಮಹಬೂಬ್ ಸುಬಾನಿ ದರ್ಗಾ ಅಂತಾರೆ ಏನು ಫಕೀರ್ ಸಾಬ್ ದಾದನ ದರ್ಗಾ ಅಂತಾರೆ?
ಫಕೀರ್ ಸಾಬ್.
ಫಕೀರ್ ಸಾಬ್ ದಾದನವ್ರ ದರ್ಗಾ.
ಹ್ಞೂ, ಮಾಪ್ಸನ ಇದ್ದರೆ ನಾವೆಲ್ಲ ಇದು ಮಾಡಿ
ಹಾಂ ಹಾಂ ಹಾಂ. ಇಲ್ಲಿ ಪ್ರತಿ ಅಮಾವಾಸ್ಯೆ ಊಟ ಪ್ರಸಾದ ಇರ್ತದ?
ಮಾಡ್ತೀವಿ.
ಹಾಂ ಹಾಂ.
ಎಲ್ಲರೂ ಕೊಡ್ತಾರೆ ಭಕ್ತರು. ನಾವು ಏನಂದ್ರೆ ಎರಡು ವರ್ಷ ಆಯ್ತು ಮಾಡ್ತೀವಿ.
ನಿಮ್ಮ ನಿಮ್ಮ ಕೆಲಸಕ್ಕೆ ನೀವೇನು ಬೇಡ್ಕೊಂಡಿರ್ತರೋ ಅವ್ರವರು ಭಕ್ತರೆಲ್ಲ ಪ್ರತಿ ಒಂದು ಅಮಾವಾಸ್ಯೆಗೋಸ್ಕರ ಅಮಾವಾಸ್ಯೆ ಮಾಡ್ಕೊಂಡು ಬರ್ತಾರೆ ಪ್ರಸಾದ.
ಹ್ಞೂ, ಕೊಡ್ತಾರೆ, ಬರ್ತಾರೆ, ಹೌದು. ನಾವೇನಾರ ಇದು ಐದು ವರ್ಷ, ಇದು ಎರಡನೇ ವರ್ಷ, ಇನ್ನೂ ಒಂದು ವರ್ಷ ಮಾಡ್ಬೇಕಂತ ಮಾಡಿ
ಹಾಂ ಹಾಂ. ಆಯಿತು, ಇದೇ ರೀತಿ ಮುಂದುವರಿಲಿ.
ಮುಂದುವರಿ ಎಲ್ಲ ಒಳ್ಳೇದಾಗಲಿ.
ಹಾಂ, ನಮಸ್ಕಾರ.
ಹ್ಞೂ.